Hello friends, welcome back to our channel. ಇವತ್ತೇನಂದರೆ ದೀಪಾವಳಿ ಹಬ್ಬದ.
ಇವತ್ತಲ್ಲ, ನಾಳೆ.
ಹಾಂ, ನಾಳೆ ದೀಪಾವಳಿ ಆಯಿತಾ?
ಅಡ್ವಾನ್ಸ್ ಗಿಫ್ಟ್ ಬಾಕ್ಸ್ ಬಂದಿದೆ. ಬೇಗ ಓಪನ್ ಮಾಡಿ ಇಲ್ಲಿ.
ಶಾಂತಿ ಶಾಂತಿ.
ಹೇಳಿ.
ನಾನು ಮೆಲಾನೆ ಮಾಡ್ತೇನೆ. ನಮಗೆ ಗಿಫ್ಟ್ ಬಾಕ್ಸ್ ಬಂದಿದೆ. ಅದನ್ನು ಅನ್ಬಾಕ್ಸ್ ಮಾಡಲಿಕ್ಕೆ ಉಂಟು. ನೀವು ಅರ್ಜೆಂಟ್ ಮಾಡ್ತೀರಲ್ಲ, ಹೀಗೇನೆ ಮಾಡೋದು. ಬಾಕ್ಸ್ ನೀವು ಮಂಗಳೂರಿಗೆ ಹೋದರೆ ಸಿಗ್ತದೆ. ಇದು ವರ್ತ್ ಆಯ್ತಾ? ಇದನ್ನು ನೋಡಿ, ಇದರಲ್ಲಿ ಎಂತ ಎಲ್ಲ ಉಂಟಂತ ನೋಡ. ಟೊಂಟಟೈ. ನೋಡಿ, ಇಷ್ಟುಂಟು. ಲಕ್ಷ್ಮಿ ಪಟಾಕಿ ಉಂಟು, ನಮ್ಮ ದುರ್ಸು ದುರ್ಸುಂಟು, ದುರ್ಸು ಇಲ್ಲುಂಟು, ದುರ್ಸು ಇಲ್ಲಿ, ದುರ್ಸು ದುರ್ಸು, ಇದು ದುರ್ಸು, ಇದು ದುರ್ಸು.
ದುರ್ಸು ಉಂಟು ಇಲ್ಲಿ ದುರ್ಸು. ದುರ್ಸು ಇದು. ಇದು ದುರ್ಸು.
ಫ್ಲವರ್ ನೋ, ಇದು ದುರ್ಸುಂಟು. ಇದು ಗೊತ್ತಿಲ್ಲ, ಇದು ಆಲ್ಮೋಸ್ಟ್ ಯಾವುದಂತ ಗೊತ್ತಿಲ್ಲ ಆಯ್ತಾ? ಇದೆಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ.
ಇದು ನಮ್ದು ಸುರ್ಸುರು ಬತ್ತಿ, ಇದೆಲ್ಲ ಸುರ್ಸುರು ಬತ್ತಿ ಆಲ್ಮೋಸ್ಟ್. ಈಗ ಹೊಸ ಮೊಬೈಲಲ್ಲಿ ನಾವು ಬ್ಲಾಗ್ ಮಾಡುತ್ತಿರೋದು. ಇದು ಸುರ್ಸುರು ಬತ್ತಿಗಳೆಲ್ಲ. ಇದರಲ್ಲಿ ಈಗ ಸ್ಪಾರ್ಕಲ್ ಮಾಡಬೇಕು ನೋಡಿ. ಇದು ರೆಡ್, ಇದು ಕಲರ್ ಅಂತೆ, ಕಲರ್ ಇದ್ದು. ಇದೆಲ್ಲ ಸುರ್ಸುರು ಬತ್ತಿ, ಸ್ಪಾರ್ಕಲ್ಸ್ ಎಲ್ಲ, ಇದೆಲ್ಲ ಸ್ಪಾರ್ಕಲ್ಸ್ ಆಯ್ತಾ? ಇದೆಲ್ಲ ಇದು ಫ್ಲವರ್ ಪಾಟ್ ನೋಡಿ. ಇದು ಗೊತ್ತಿಲ್ಲ. ಇದು ನಮ್ಮ ನೆಲ ಚಕ್ರ ಆನೆದ್ದು. ಇದು ಆಲ್ಮೋಸ್ಟ್ ಸ್ಪಾರ್ಕಲ್ಸ್ ಎಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಸ್ಪಾರ್ಕಲ್ಸ್ ಒಂದು ಗೊತ್ತುಂಟು ಅಷ್ಟೇ. ಇದನ್ನು ಬಿಡುವ ಬನ್ನಿ.
ಇದೆಂತ?
ಇದು ಕೂಡ ಅಷ್ಟೇ ಸೇಮ್ ಇದಲ್ಲ,
ಎಂತ ಓಪನ್ ಮಾಡಿ.
ಸ್ಪಾರ್ಕಲ್ಸ್ ಎಲ್ಲ ಅಲ್ವಾ? ಹಾ, ಇದು ಮೂಲೆ ಮೇಲೆ ಹೋಗಿ ಗ್ಲಾಸ್ ಟೈಪ್.
ಇದು ಹೊಡಿಬೇಕು.
ಎಂತದದು?
ಬಾಕ್ಸ್ ಮೇಲೆ.
ಹಾ, ದೊಡ್ಡದಾ?
ಇದು ಕಾಂತಾರ ಸ್ಪೆಷಲ್.
ಏ, ಇದ್ಯಾಕೆ ಒಂದೇ ಪೀಸ್ ಕೊಡುದು? ಒಂದು ಎರಡು ಮೂರು ಕೊಡ್ಬೇಕು. ಹಾ, ಇದು ಚಂಡಿ ಆಗ್ತದೆ ಮಾರ್ರೆ. ನೋಡಿ, ಟೊಂಟೊಡೈ. ಇದುಂಟಲ್ಲ Really ಹೋಗಿ strawberry
Strawberry milk stick. Milk stick.
Milk stick ಎಲ್ಲಿ ಉಂಟು?
ಅದು ನಾವು ಮೊದಲು.
ಹಾ, ಫಸ್ಟಿಗೆ ಅವರು ತಿಂತಾರಂತೆ, ಮತ್ತೆ ನಾನು ಹೊಡಿತೇನೆ.
ಯಾರಿಗೆ ಹೊಡಿತು?
ನಿಮಗೆ ಮತ್ತೆ ಯಾರಿಗೆ?
ಆಯ್ತು, ಇದನ್ನು ಇಟ್ಟು ಇದನ್ನು ಸ್ಪಾರ್ಕಲ್ ಮಾಡೋದಿಲ್ಲ. ಬನ್ನಿ, ಹೊಡಿಯೋ ಹೊಡಿಯೋ, ಬನ್ನಿ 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 ಬನ್ನಿ. ಫ್ರೆಂಡ್ಸ್, ನಾವು ಏನಂದರೆ ಚಿಕ್ಕ ಚಿಕ್ಕ ವಿಡಿಯೋ ಹಾಕ್ತೇನೆ ಎಲ್ಲ. ನಿನ್ನೆದ್ದು, ಇವತ್ತಿದ್ದು, ನಾಳೆದ್ದು ಎಲ್ಲ ಒಂದೇ ವ್ಲಾಗಲ್ಲಿ ಹಾಕ್ತೇನೆ. ಈಗ ನಾವು ತಿಬಿಲೆ ತಂದಿದ್ದೇವೆ, ತಿಬಿಲೆ ಅಲ್ವಾ? ತಿಬಿಲೆ ತಂದಿದ್ದೇವೆ. ಆ?
ಹಣತೆ.
ಹಣತೆ, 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 ಹಣತೆ ತಂದಿದ್ದೇವೆ. ತೋರಿಸ್ತೇನೆ ನೋಡಿ, ಹಣತೆ ಚಂದ ಉಂಟಲ್ಲ? ಅದು ಇದು DIY ಇಂದ. ಅದು ನೆಕ್ಸ್ಟ್ ದೀಪಾವಳಿ ಕಳೆದ ಮೇಲೆ ಹಾಕ್ತೇನೆ ಈ ವ್ಲಾಗ್. ಚೆನ್ನಾಗುಂಟಾ? ಅದು ಮಂಗಳೂರಿಗೆ ಹೋದದ್ದೆಲ್ಲ ಉಂಟು, ಇದನ್ನು ನೆಕ್ಸ್ಟ್ ಹಾಕ್ತೇನೆ. ಈಗ ಇದನ್ನು ಹಣತೆಯನ್ನು ಉರಿಸುವ.
ಅದು ತೆಗಿ ಇಡಿ.
ಇದೆಂತ?
ಇದು.
ಹಾಂ, ಇದು ಅದಕ್ಕೆ ಎಂತ?
ಇದು ಅದಕ್ಕೆ ಅದು ಇದು ಇದು ಮಾಡಿ.
ಇಲ್ಲಿ ಹೇಳ್ತೇನೆ ಮಾರ್ರೆ, ನಿಮಗೆಂತ ನಂಜಿ. ಇದು ಕ್ಯಾಂಡಲ್ ನೋಡಿ, ಇದೆಲ್ಲ ಇಟ್ವಿ ಕ್ಯಾಂಡಲ್. ಇದನ್ನು ಕೂಡ ಅಲ್ಲಿ DIY ಇಂದ ತಗೊಂಡದ್ದು. ಚೆನ್ನಾಗುಂಟಾ? ಇದನ್ನು ಎಲ್ಲಿ ಇಡುದಂತ ಗೊತ್ತಿಲ್ಲ. ತುಳಸಿ ಕಟ್ಟೆ ಹತ್ರ ಇಡುವನಾ?
ಎಲ್ಲಿ ಇಡುದು ಗೊತ್ತಿಲ್ಲ. ಚಿಕ್ಕ ಇಡುದು.
ಚಿಕ್ಕ ಅಲ್ಲಲ್ಲ, ಚಿಕ್ಕ ಚಿಕ್ಕ ತಿಬಿಲೆ ಉಂಟಲ್ಲ. ಇದನ್ನು ತುಳಸಿ ಕಟ್ಟೆ ಇಡುವ. ಚೆನ್ನಾಗುಂಟಲ್ಲ? ಈಗ ಬಾಂಬ್. ಬ್ರೌನಿ, ದಾದ ಮಗ? ಬ್ರೌನಿ ಅಡಿಯಲ್ಲಿ ಸೋಫಾದ ಬಾಂಬಿಗೆ. ಬಲ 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 ಮಗ.
ನೆಕ್ ಬುರ್ಕ ಅವು ಕೆಂಪು ಕೆಂಪು.
Red, red, red. Wire.
ಇಂಚಿ ಇಂಚಿ ಅವಾರ್ಡ್ ಅಂತ ದಾದ?
ಗೊತ್ತಾಯರ ಗೊತ್ತಾಯರ.
ಹ್ಞೂ.
ನನ್ನ what next? ಅಮ್ಮ ಕಣ್ಣು ಮಕ್ಕಳು. ಚಾಕ್ಲೇಟಾ? ಎಂತ ನೀನು ಕೂಡ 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 ಎಲೆಕ್ಟ್ರಿಕ್ ಸ್ಟೋನ್. ಅವ ಅಡಿಗೆ ರಟ್ಟು.
ಜಾಯಿಂಟ್ ಮಾಡ್ತಾರೆ.
ಅನ್ನ ರಡ್ಡುಂಡು. ಎಂಕ್ ಇಂಚ ಬೋರ್ಡು ಫ್ಲವರ್ ಪಾಟ್ ಡಿಸೈನ್ design.
ಅವು ಟೈಲರ್.
ಟೈಲರ್ ಟೈಲರ್ ಟೈರ್ ಪನ್ನೆ. Pack up, pack up, pack up.
ಆಯ್ತು, ಪಟಾಕಿ ಎಲ್ಲ ಪುಡಿಸಿ ಸುಡಿಸಿ ಸುಡಿಸಿ ಸಿಡಿಸಿ ಆಯ್ತು. ಹೊಸ ಸ್ಟೈಲ್ ಪಟಾಕಿ ಅಲ್ಲಿ ನೋಡಿ, ಪಾಟಿಗೆ ಉಪದ್ರ. ಒಂದು ಉಪಕಾರ ಮಾಡಿದ್ರೆ ಇನ್ನೊಂದು ಉಪದ್ರ ಮಾಡುದು. ಅಮ್ಮ ದುಷ್ಟ ದುಗ್ಗುನ ಮಹಾರಾಜ.
ಎಂಚೆಂಚಿನ ಪ್ರತಿಭೆಲ್ ಮಾತ ಉಲ್ಲ, ಅವಕಾಶ ಕೊರಿಯರ್ಲ ಪೂಡಿಗೆ.
ಎಂತ ಅವಸ್ಥೆ ಮಾರ್ರೆ. ಹಾ, ಕಾರ್ಬತ್ತೋಡು ಮರತ. ಆ ಅಲ್ಪ ಅಲ್ಪ ಆ ಅಂಚ ಆ ಇಜ್ಜಿ. ನಮ್ಮ ಬ್ರೌನಿ ನೋಡಿ, ಹೆದ್ರಿಕೆಯಲ್ಲಿ ಕೂತ್ಕೊಂಡಿದೆ. ಇಬೇ ಪೂರೆಕ್ಲ ನೆರ್ಪುನ ಜನ ಪೋಡಿಗೆಡು ಕುಲ್ಲೊಂದುಂಡು. ಇದನ್ನು ಯಾಕೆ ಗೊತ್ತುಂಟಾ? ಇದಕ್ಕೆ ಕೇಳ್ತದಲ್ಲ, ಅದಕ್ಕೋಸ್ಕರ ಹೀಗೆ ಕಟ್ಟಿದ್ದು. ಹೇಗುಂಟು ನಮ್ಮ ಪ್ಲಾನ್? ರೆಸ್ಕ್ಯೂ ಬ್ರೌನಿ.
ಮರ್ರೆ ವಾ ನಮ್ಮನದ ಮಾತ ಉಂಟು ಗೊತ್ತಿಜ್ಜಿ.
ಎಂತ ಗೊತ್ತುಂಟಾ? ಮನೆಯಲ್ಲಿ ಪಟಾಕಿ ಹೊಡಿಸಿ ಆಯ್ತು. ಇನ್ನು ಎಲ್ಲಿಗೆ ಹೋಗುದು? ಎಲ್ಲಿಗೆ? ಅಮ್ಮನ ಮನೆಗೆ. ಅಮ್ಮನ ಮನೆ ನಿದ್ದೆ ಮಾಡುದು ಇಲ್ಲ, ಅಲ್ಲಿ ಗಮ್ಮತ್ತು ಮಾಡಿರ್ತಾರೆ. ಅದನ್ನು ತಿಂದು ಮತ್ತೆ ಓ ಓ ಓ ಓ ಓ. ಎಷ್ಟು ಚಂದ ಉಂಟು ನಮ್ಮ ರೋಡು. ಹಾಗೆ ಸ್ವಲ್ಪ ಶೇಕ್ it Pushpavati. ಇನ್ನು ಸ್ವಲ್ಪ ಇರೋದು ಅಮ್ಮನ ಮನೆಗೆ. ತೋರಿಸ್ತೇನೆ ಅಮ್ಮನ ಮನೆ ಹೇಗುಂಟಂತ. ಎಲ್ರಿಗೂ ಕ್ಯೂರಿಯಾಸಿಟಿ ಅಲ್ಲ, ಯಾರಿಗಿಲ್ಲ ಆದ್ರೂ ರೈಲತ್ತನ ಆದ್ರೂ ಈ ರೋಡ್ ಸರಿ ಇಲ್ಲ ಮಾರ್ರೆ. ಅಮ್ಮನ ಮನೆಯನ್ನು ತೋರಿಸ್ತೇನೆ. ಮತ್ತೆಂತ, ತಿಂಡಿ ಎಲ್ಲ ತಗೊಂಡಿದ್ದೇವೆ, ಇದ್ದೇವೆ, ಹೋಗ್ತಿದ್ದೇವೆ, ಹೋಗ್ತಿದ್ದೇವೆ. ಇಲ್ಲಿ ಒಂದು ಜನ ಕಾಣ್ತದ ನಿಮಗೆ? ಓ ಇಲ್ಲಿ, ಓ ಇಲ್ಲಿ, ಇಲ್ಲಿ, ಇಲ್ಲಿ ಒಂದು ಜನ. ನಮ್ಮ ನಿಮ್ಮ ಮೆಗಾ ಪಿಕ್ಸೆಲ್ಗೆ ಬೈ ಆಗಲಿಕ್ಕೆ ನಾನು ಆಡುದ್ರಲ್ಲಿ ಆಗುದಿಲ್ಲ. ಓ, ಇಲ್ಲಿ ಒಂದು ಜನ ಉಂಟಲ್ಲ, ಅದು ನಮ್ಮ ಜೊತೆಗೆ ನನ್ನ ಅಮ್ಮನನ್ನು, ಅಮ್ಮ ಅಪ್ಪನನ್ನೆಲ್ಲ ನೋಡಲಿಕ್ಕೆ ಬರ್ತಾ ಉಂಟು. ನೋಡಿ, ಕ್ಲಿಯರ್ ಕಾಣ್ತದ ಇಲ್ವಾ ಗೊತ್ತಿಲ್ಲ ನನಗೆ.
ಕಪ್ಪೆ.
ಕಪ್ಪೆ, ಕಪ್ಪೆ ನಮ್ಮ ಜೊತೆಗೆ. ಬ್ರೌನಿಯನ್ನು ಬಿಟ್ಟು ಬಂದದಲ್ಲ, ಹಾಗೆ ಇದು ಬಂದಿದೆ, ನಾನು ಬರ್ತೇನೆ ಅಂತ ಹೇಳಿ, <laughs> ನಾನು ಬರ್ತೇನೆ ನಿಮ್ಮ ಜೊತೆಗೆ ಅಂತ. ಗೊತ್ತಿಲ್ಲ. ಹಾ, ಹೇಗೆ ಕಾಣ್ತದೆ? ಹಾ, ನೋಡಿ, ನಮ್ಮನೆ ನೋಡ್ತಾ ಉಂಟು. ಒಂದು ಕಪ್ಪೆಯ ಕತೆ, ಅಮ್ಮನ ಜೊತೆಗೆ ಕಪ್ಪೆಯ ಜೊತೆಗೆ, ಕಪ್ಪೆಯ ಜೊತೆಗೆ ಅಮ್ಮನ ಮನೆಗೆ. ಒಳ್ಳೆ ಕ್ಯಾಪ್ಷನ್ ಹಾಗೆ ಆಗ್ತಾನೆ.